ಅದು ಹದಿನಾಲ್ಕು ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತು. ಜಗತ್ತಿನಾದ್ಯಂತ ಪ್ರೇಮಿಗಳ ದಿನ ಅಂತ ಕರೆಸ್ಕೊಳ್ಳೋ ಆ ದಿನ ಭಾರತೀಯರ ಪಾಲಿಗಂತೂ ರೌರವ ನರಕ ದಿನ. ಜಮ್ಮು ಕಾಶ್ಮೀರದ ಪುಲ್ವಾಮಾ ಜಿಲ್ಲೆಯ ಲೆತಾವೋರ ಎಂಬಲ್ಲಿ ನಡೆದ ಮಾರಕ ದಾಳಿಗೆ ಭಾರತಾಂಬೆಯ ವೀರಪುತ್ರರು ಅಸುನೀಗಿದ್ರು. ಪಾಕಿಸ್ತಾನದ ಉಗ್ರನೊಬ್ಬನನ್ನು ನೇಣಿಗೆ ಹಾಕಿದ ಭಾರತದ ವಿರುದ್ಧ ರಿವೆಂಜ್ ತೆಗೆದುಕೊಳ್ಳುವ ಉದ್ದೇಶದಿಂದ ಪಾಕ್ ಪ್ರೇರಿತ ಅಟ್ಯಾಕ್ನಲ್ಲಿ ಭಾರತ ಹಿಂದೆಂದೂ ಕೇಳಿರದ ಸೈನಿಕರ ಮಾರಣ ಹೋಮಕ್ಕೆ ಸಾಕ್ಷಿಯಾಗಬೇಕಾಯಿತು. ಏನಿದು ಪುಲ್ವಾಮಾ ಅಟ್ಯಾಕ್? ಇದರ ಹಿಂದಿನ ಮಾಸ್ಟರ್ ಮೈಂಡ್ ಯಾರು? ಭಾರತ ಇದರಿಂದ ಅನುಭವಿಸಿದ ನಷ್ಟವಾದ್ರೂ ಏನು? ಮುಂದೆ ಇಂಡಿಯನ್ ಗೌರ್ಮೆಂಟ್ ಈ ಅಟ್ಯಾಕ್ಗೆ ಯಾವ ರೀತಿಯ ಉತ್ತರ ಕೊಡುತ್ತೆ? ಬನ್ನಿ ಅದನ್ನೆಲ್ಲ ವಿವರವಾಗಿ ಹೇಳ್ತೀನಿ. ಕತೆಯನ್ನ ಮೂಲದಿಂದಲೇ ಶುರು ಮಾಡೋಣ. ಪುಲ್ವಾಮಾ ಜಿಲ್ಲೆಯ ಕಾಕಾಪುರದಲ್ಲಿ ಆದಿಲ್ ಅಹಮದ್ ದಾರ್ ಎಂಬ ಹುಡುಗನಿದ್ದ. ಕೇವಲ ಹತ್ತೊಂಬತ್ತು ವರ್ಷದ ಈ ಹುಡುಗ ಅದಾಗಲೇ ಮತೀಯ ವಿಷಬೀಜವನ್ನ ತನ್ನ ತಲೆಯಲ್ಲಿ ತುಂಬಿಕೊಂಡಿದ್ದ. ಮಾರ್ಚ್ ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆಯಬೇಕಿದ್ದ ತನ್ನ ಪಿಯುಸಿ ಎಕ್ಸಾಮ್ಗೆ ಪ್ರಿಪೇರ್ ಮಾಡುತ್ತಿದ್ದ. ಆದರೆ ಬರೋಬ್ಬರಿ ಒಂದು ತಿಂಗಳ ಹಿಂದೆ, ಅಂದರೆ ಫೆಬ್ರವರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಇಂಡಿಯನ್ ಮಿಲಿಟರಿ ವಿರುದ್ಧ ಪ್ರೊಟೆಸ್ಟ್ ಒಂದರಲ್ಲಿ ಭಾಗವಹಿಸ್ತಾನೆ. ಈ ಪ್ರೊಟೆಸ್ಟ್ನ ಕಂಟ್ರೋಲ್ ಮಾಡೋಕೆ ಡಮ್ಮಿ ಫೈರ್ ಮಾಡುತ್ತೆ ಇಂಡಿಯನ್ ಆರ್ಮಿ. ಮೊದಲೇ ಭಾರತ ಹಾಗೂ ಇಂಡಿಯನ್ ಮಿಲಿಟರಿ ವಿರುದ್ಧ ವಿಷ ತುಂಬಿಕೊಂಡಿದ್ದ ಈತ ಈ ಘಟನೆಯಿಂದ ನಖಶಿಕಾಂತ ಉರಿದು ಹೋಗ್ತಾನೆ. ಡಮ್ಮಿ ಫೈರ್ನಿಂದ ಕಾಲಿಗೆ ಇಂಜ್ಯೂರ್ ಮಾಡಿಕೊಂಡ ಆದಿಲ್ ಭಾರತ ವಿರುದ್ಧ ತಿರುಗಿ ಬೀಳ್ತಾನೆ. ಪಾಕಿಸ್ತಾನಿ ಪ್ರಾಯೋಜಿತ ಜೈಷ್ ಎ ಮೊಹಮ್ಮದ್ ಎಂಬ ಉಗ್ರ ಸಂಘಟನೆಯನ್ನ ಸೇರಿಕೊಳ್ಳುವ ನಿರ್ಧಾರ ಮಾಡ್ತಾನೆ. ಕಥೆಯನ್ನ ಮುಂದುವರಿಸುವ ಮೊದಲು ಈ ಘಟನೆಯ ಸ್ಥಳವನ್ನ ಸೂಕ್ಷ್ಮವಾಗಿ ವಿವರಿಸ್ತೀವಿ ಕೇಳಿ. ಆದಿಲ್ನ ಮನೆ ಮತ್ತು ಪುಲ್ವಾಮಾ ದಾಳಿಯಾದ ಜಾಗ ಇದೆರಡರ ಮಧ್ಯೆ ಹತ್ತು ಕಿಲೋಮೀಟರ್ನ ಅಂತರ ಇರುತ್ತೆ. ಲೆತಾಪೋರ ಎಂಬ ಎಕ್ಸಾಕ್ಟ್ ಜಾಗದಲ್ಲಿ ಆ ದಿನ ದಾಳಿ ನಡೆದಿರುತ್ತೆ. ಇದೇ ನೋಡಿ ಪುಲ್ವಾಮಾ ಜಿಲ್ಲೆ ಮತ್ತು ಲೆತಾಪೋರ ಎಂಬ ಒಂದು ಚಿಕ್ಕ ಹಳ್ಳಿ. ಈ ಪುಲ್ವಾಮಾದಿಂದ ಜಮ್ಮುವಿನಲ್ಲಿರುವ ಸಿಆರ್ಎಫ್ ಕ್ಯಾಂಪ್ನ ದೂರ ಬರೋಬ್ಬರಿ ಇನ್ನೂರ ಐವತ್ತು ಕಿಲೋಮೀಟರ್ಗಳು. ಸಿಆರ್ಎಫ್ನ ಕಾನ್ವೆ ಜಮ್ಮುವಿನಿಂದ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರ ಮೂಲಕ ಶ್ರೀನಗರಕ್ಕೆ ತಲುಪಬೇಕಿತ್ತು. ಆದರೆ ಶ್ರೀನಗರ ತಲುಪುವ ಮೊದಲೇ ದುರ್ಘಟನೆಯೊಂದು ನಡೆಯುತ್ತೆ. ಮಿಲಿಟರಿ ವ್ಯವಸ್ಥೆಯಲ್ಲಿ ಶಸ್ತ್ರಸಜ್ಜಿತ ವಾಹನಗಳು ಹಾಗೂ ಸೈನಿಕರನ್ನು ಸಾಗಿಸುವ ವಾಹನಗಳು ಏಕಾಂಗಿಯಾಗಿ ಪ್ರಯಾಣಿಸುವಂತಿಲ್ಲ. ಭದ್ರತೆಯ ದೃಷ್ಟಿಯಿಂದ ಇಂತಹ ವಾಹನಗಳು ಸಾಲಾಗಿ ಒಂದೇ ಗತಿಯಲ್ಲಿ ಸಾಗಬೇಕು. ಈ ರೀತಿ ಸಾಗುವ ಒಟ್ಟು ವಾಹನಗಳ ಗುಂಪನ್ನ ಕಾನ್ವೆ ಅಂತ ಕರೀತಾರೆ. ಈ ಸಿಆರ್ಎಫ್ ಕಾನ್ವೆಯ ಮೇಲೇನೆ ಅಂದು ಉಗ್ರರು ದಾಳಿ ನಡೆಸಿತ್ತು.
ಇತ್ತ ಭಾರತ ವಿರೋಧಿ ಹಾಗೂ ಮತೀಯವಾದವನ್ನು ತುಂಬಿಕೊಂಡಿದ್ದ ಆದಿಲ್ ಜೈಷ್ ಎ ಮೊಹಮ್ಮದ್ ಹೆಡ್ ಕ್ವಾರ್ಟರ್ನಲ್ಲಿ ಒಂದು ವರ್ಷದ ತರಬೇತಿಯನ್ನು ಪಡೆಯುತ್ತಿದ್ದ. ಫೆಬ್ರವರಿ ಎರಡ್ ಸಾವಿರದ ಹದಿನೆಂಟರಿಂದ ಮನೆಯಲ್ಲಿದ್ದ ಆದಿಲ್ ನಂತರ ಫೆಬ್ರವರಿ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಉಗ್ರ ಸಂಘಟನೆಯಲ್ಲಿ ತೊಡಗಿ ಟ್ರೈನಿಂಗ್ ಪಡೆದ. ಈ ಅವಧಿಯಲ್ಲಿ ಈತನ ಬ್ರೈನ್ ವಾಶ್ ಮಾಡಿದ್ದ ಸಂಘಟನೆ ಚಿತ್ರ ವಿಚಿತ್ರ ಆಸೆ ಆಮಿಷಗಳನ್ನು ಆತನ ತಲೆಯಲ್ಲಿ ತುಂಬಿಸುತ್ತೆ. ಧರ್ಮದ ಹೆಸರಲ್ಲಿ ಪ್ರಾಣ ಬಿಟ್ಟರೆ ಆತನಿಗೆ ಜನ್ನತ್ ಸಿಗುತ್ತೆ, ಜೊತೆಗೆ ಅಲ್ಲಿ ಎಪ್ಪತ್ತೆರಡು ಕನ್ಯರು ಸಿಗ್ತಾರೆ. ಹೀಗೆ ಆತನ ತಲೆಯಲ್ಲಿ ಮೊದಲೇ ಇದ್ದ ಭಾರತ ವಿರೋಧಿ ಮನಸ್ಥಿತಿ ಜಾಗೃತವಾಗುತ್ತೆ. ಜೊತೆಗೆ ಅಲ್ಲಿನ ಟ್ರೈನಿಂಗ್ ಆತನನ್ನ ಸಂಪೂರ್ಣವಾಗಿ ಮಾನವ ಆತ್ಮಾಹುತಿ ದಾಳಿಕೋರನಾಗಿ ಬದಲಾಯಿಸುತ್ತೆ. ಇಂಟೆಲಿಜೆನ್ಸಿ ಏಜೆನ್ಸಿಯ ಪ್ರಕಾರ ಈ ದಾಳಿ ಒಂಬತ್ತು ಫೆಬ್ರವರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆಯಬೇಕಿತ್ತು. ಯಾಕೆಂದರೆ ಆರು ವರ್ಷಗಳ ಹಿಂದೆ ಅಂದರೆ ಒಂಬತ್ತು ಫೆಬ್ರವರಿ ಎರಡ್ ಸಾವಿರದ ಹದಿಮೂರರಂದು ಪಾರ್ಲಿಮೆಂಟ್ ಮೇಲೆ ದಾಳಿ ಮಾಡಿದ್ದ ಮೊಹಮ್ಮದ್ ಅಫ್ಜಲ್ ಗುರು ಎಂಬ ಮೋಸ್ಟ್ ಡೇಂಜರಸ್ ಉಗ್ರನಿಗೆ ಭಾರತ ಸರ್ಕಾರ ಗಲ್ಲು ಶಿಕ್ಷೆ ವಿಧಿಸಿತ್ತು. ಇದೇ ಕಾರಣ ಒಂಬತ್ತು ಫೆಬ್ರವರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ದಾಳಿ ನಡೆಯಬೇಕಿತ್ತು. ಆದರೆ ಅಂದು ಟೈಟ್ ಸೆಕ್ಯುರಿಟಿ ಇದ್ದ ಕಾರಣ ಆ ದಾಳಿಯನ್ನ ಮುಂದೂಡುತ್ತಾರೆ ಉಗ್ರರು. ದಿನಾಂಕ ಹದಿನಾಲ್ಕು ಫೆಬ್ರವರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಿಆರ್ಎಫ್ನ ಕಾನ್ವೆ ಜಮ್ಮುವಿನಿಂದ ಹೊರಡುತ್ತೆ. ಕೆಲ ದಿನಗಳಿಂದ ಜಮ್ಮುವಿನಲ್ಲಿ ಬಿದ್ದ ಭಾರೀ ಹಿಮದಿಂದ ಹಲವಾರು ವಾಹನಗಳು ಸಾಲಾಗಿ ಜಮ್ಮುವಿನಲ್ಲೇ ಉಳಿದಿದ್ದವು. ಹೀಗಾಗಿ ಒಂದೇ ಕಾನ್ವೆನಲ್ಲಿ ಎಪ್ಪತ್ತೆಂಟು ಸಿಆರ್ಪಿಎಫ್ ಬಸ್ಗಳನ್ನು ಜಮ್ಮುವಿನಿಂದ ಶ್ರೀನಗರಕ್ಕೆ ಕಳಿಸಲಾಗುತ್ತೆ. ಈ ಎಪ್ಪತ್ತೆಂಟು ಬಸ್ಗಳಲ್ಲಿ ಬರೋಬ್ಬರಿ ಎರಡ್ ಸಾವಿರದ ಐನೂರು ಸೈನಿಕರನ್ನ ಸಾಗಿಸಲಾಗುತ್ತಿತ್ತು. ಆ ದಿನ ಮುಂಜಾನೆ ಮೂರು ಮೂವತ್ತರ ಸುಮಾರಿಗೆ ಸಿಆರ್ಪಿಎಫ್ ಸಿಬ್ಬಂದಿಗಳನ್ನು ಹೊತ್ತ ಎಪ್ಪತ್ತೆಂಟು ಬಸ್ಸುಗಳ ಕಾನ್ವೆ ಜಮ್ಮುವಿನಿಂದ ಹೊರಡುತ್ತೆ. ಈ ವಾಹನಗಳು ಹೊರಡುತ್ತಲೇ ಪಾಕಿಸ್ತಾನದ ಉಗ್ರ ಸಂಘಟನೆ ಜೈಷ್ ಎ ಮೊಹಮ್ಮದ್ನ ಹೆಡ್ ಕ್ವಾರ್ಟರ್ಸ್ಗೆ ಮಾಹಿತಿ ರವಾನೆಯಾಗುತ್ತೆ. ಕೂಡಲೇ ಅಲ್ಲಿಂದ ಪುಲ್ವಾಮಾದಲ್ಲಿದ್ದ ಜೈಷ್ ಎ ಮೊಹಮ್ಮದ್ನ ಆಫೀಸ್ಗೆ ಮೆಸೇಜ್ ಕಳಿಸಲಾಗುತ್ತೆ. ಎಷ್ಟು ಹೊತ್ತಿಗೆ, ಹೇಗೆ ಮತ್ತು ಎಲ್ಲಿ ಅಟ್ಯಾಕ್ ಮಾಡಬೇಕೆಂಬ ಸ್ಪಷ್ಟ ಮಾಹಿತಿಯನ್ನ ನೀಡಲಾಗುತ್ತೆ. ಅಷ್ಟೇ, ಜಿಹಾದಿಗಾಗಿ ತನ್ನ ಪ್ರಾಣವನ್ನೇ ಕೊಡೋಕೆ ತಯಾರಾಗ್ತಾನೆ ಆದಿಲ್ ಅಹಮದ್ ದಾರ್. ತನ್ನ ಎಸ್ಯುವಿ ಕಾರನ್ನ ಸಿದ್ಧಪಡಿಸ್ತಾನೆ. ಎರಡ್ ಸಾವಿರ ಕೆಜಿಗಿಂತ ಜಾಸ್ತಿ ಆರ್ಡಿಎಕ್ಸ್ ಹಾಗೂ ಅಮೋನಿಯಂ ನೈಟ್ರೇಟ್ ಹಾಗೂ ಇನ್ನಿತರ ಭಯಾನಕ ಸ್ಫೋಟಕಗಳನ್ನು ತುಂಬಿಸೋಕೆ ಶುರು ಮಾಡ್ತಾನೆ. ಇದನ್ನೆಲ್ಲ ಆರು ತಿಂಗಳಿನಿಂದ ನಿಯಮಿತವಾಗಿ ಪಾಕಿಸ್ತಾನದಿಂದ ಸ್ವಲ್ಪ ಸ್ವಲ್ಪವೇ ತಂದು ಸ್ಟಾಕ್ ಮಾಡಿ ಇಟ್ಟುಕೊಂಡಿದ್ದ.
ಇನ್ನೊಂದು ಕಡೆ ಸಿಆರ್ಪಿಎಫ್ ಸಿಬ್ಬಂದಿಗಳನ್ನು ಹೊತ್ತ ಕಾನ್ವೆ ಜಮ್ಮುವಿನಿಂದ ಮೂರು ಗಂಟೆ ತೆಗೆದುಕೊಂಡು ಉಧಂಪುರ ತಲುಪುತ್ತೆ. ಅಲ್ಲಿಂದ ಮೂರು ಗಂಟೆ ಕ್ರಮಿಸಿ ರಾಂಬನ್, ಮತ್ತೆ ಮುಂದಕ್ಕೆ ಮೂರು ಗಂಟೆ ತೆಗೆದುಕೊಂಡು ಕುಲ್ಗಾಮ್ ಹಾಗೂ ಎರಡು ಗಂಟೆಗೆ ಅನಂತ್ನಾಗ್ ಮತ್ತು ಕೊನೆಯದಾಗಿ ಒಂದು ಗಂಟೆ ಕ್ರಮಿಸಿ ಪುಲ್ವಾಮಾ ತಲುಪುತ್ತೆ. ಹೀಗೆ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಸಿಆರ್ಪಿಎಫ್ ಕಾನ್ವೆ ಪುಲ್ವಾಮಾ ಬಾರ್ಡರನ್ನ ರೀಚ್ ಮಾಡುತ್ತೆ. ಇದನ್ನೆಲ್ಲ ದೂರದಿಂದಲೇ ನೋಡುತ್ತಿದ್ದ ಉಗ್ರ ಆದಿಲ್ ರೆಡಿಯಾಗ್ತಾನೆ. ತನ್ನ ಕಾರ್ನ ತುಂಬ ಸ್ಫೋಟಕಗಳನ್ನು ತುಂಬಿಸಿಕೊಂಡಿದ್ದ ಉಗ್ರ ಹೈವೇಗೆ ತಾಗಿಕೊಂಡಿದ್ದ ಸಬ್ ರೋಡ್ ಮುಖಾಂತರ ಕಾನ್ವೆಯಲ್ಲಿದ್ದ ಐದನೇ ಬಸ್ನತ್ತ ತನ್ನ ಕಾರನ್ನ ನುಗ್ಗಿಸ್ತಾನೆ. ನಿಗದಿತ ಗುರಿ ತಲುಪಿದ ಕೂಡಲೇ ರಿಮೋಟ್ ಮೂಲಕ ತನ್ನ ಕಾರನ್ನ ತಾನೇ ಸ್ಫೋಟಿಸಿಕೊಳ್ತಾನೆ ಅಷ್ಟೇ. ನೋಡ ನೋಡುತ್ತಿದ್ದಂತೆ ದೊಡ್ಡದೊಂದು ಸದ್ದು ಹಾಗೂ ಬೆಂಕಿಯುಂಡೆಯನ್ನು ಉಗುಳುತ್ತಾ ಎಲ್ಲ ಸ್ಫೋಟಕಗಳು ಬ್ಲಾಸ್ಟ್ ಆಗ್ತವೆ. ಸೆವೆಂಟಿ ಸಿಕ್ಸ್ತ್ ಬೆಟಾಲಿಯನ್ನ ಭಾರತದ ಹೆಮ್ಮೆಯ ನಲವತ್ತು ಸಿಆರ್ಪಿಎಫ್ ಯೋಧರು ಹುತಾತ್ಮರಾಗುತ್ತಾರೆ. ಜೊತೆಗೆ ಉಗ್ರನು ಸಾವನ್ನಪ್ಪುತ್ತಾನೆ. ಈ ಸ್ಫೋಟದ ತೀವ್ರತೆ ಹೇಗಿತ್ತೆಂದರೆ ಪಕ್ಕದಲ್ಲಿದ್ದ ಮನೆಗಳ ಕಿಟಕಿಯ ಗಾಜುಗಳೆಲ್ಲ ಪುಡಿ ಪುಡಿಯಾಗಿದ್ದವು. ಇನ್ನು ಎಪ್ಪತ್ತು ಯೋಧರಿಗೆ ತೀವ್ರತರವಾದ ಗಾಯಗಳಾದವು. ಬಸ್ಸು ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿ ನಾಶವಾಗಿ ಹೋಗಿತ್ತು. ಶವಗಳೆಲ್ಲ ಗುರುತು ಸಿಗಲಾರದಷ್ಟು ಕರಟಿ ಹೋಗಿದ್ದವು. ಇಲ್ಲಿ ಸೆಕ್ಯೂರಿಟಿ ಡಿಫೆಕ್ಟ್ನಿಂದ ಇಂಥದ್ದೊಂದು ದುರ್ಘಟನೆ ನಡೆಯಿತು ಎಂಬುದು ವಿಷಾದದ ಸಂಗತಿ. ಎರಡ್ ಸಾವಿರದ ಮೂರನೇ ಇಸವಿಗಿಂತ ಮುನ್ನ ಯಾವುದೇ ಸಿಆರ್ಪಿಎಫ್ನ ಕಾನ್ವೆ ಹೈವೇ ಮುಖಾಂತರ ಸಾಗುತ್ತಿದ್ದರೆ ಪಕ್ಕದ ಕನೆಕ್ಟಿವಿಟಿ ಸಬ್ ರೋಡ್ಗಳನ್ನು ಬ್ಲಾಕ್ ಮಾಡಲಾಗುತ್ತಿತ್ತು. ಜೊತೆಗೆ ಯಾವುದೇ ವಾಹನಗಳು ಸಿಆರ್ಪಿಎಫ್ ವೆಹಿಕಲ್ಗಳ ಜೊತೆ ಸಾಗುವಂತೆ ಇರಲಿಲ್ಲ. ದೇಶದ ಕೆಲ ನಾಲಾಯಕ್ ವ್ಯಕ್ತಿಗಳು ಇದಕ್ಕೆ ವಿರೋಧ ಮಾಡತೊಡಗಿದರು. ಈ ರೀತಿ ಬ್ಲಾಕ್ ಮಾಡೋದ್ರಿಂದ ಸಾಮಾನ್ಯ ನಾಗರಿಕರಿಗೆ ತೊಂದರೆ ಅಂತ ತಗಾದೆ ತೆಗೆದ್ರು. ಇದರ ಪರಿಣಾಮ ಕೇಂದ್ರ ಸರ್ಕಾರ ಈ ನಿಯಮವನ್ನ ತೆಗೆದುಹಾಕಿತ್ತು. ಇದಕ್ಕಾಗಿ ಈ ದೇಶ ದೊಡ್ಡದೊಂದು ಬೆಲೆ ತೆರಬೇಕಾಗಿ ಬಂದಿದ್ದು ಮಾತ್ರ ತೀವ್ರ ವಿಷಾದನೀಯ ಸಂಗತಿ. ಇನ್ನು ಕಾನ್ವೆ ಹೋಗುತ್ತಿರುವ ಸಮಯದಲ್ಲಿ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಎಂಬ ನಿಯಮವನ್ನ ಪಾಲಿಸಬೇಕು. ಈ ಕಂಡೀಷನ್ ಪ್ರಕಾರ road opening party security check ಮಾಡುತ್ತೆ. ಹತ್ತಿರದಲ್ಲೆಲ್ಲಾದರೂ ಸ್ಫೋಟಕಗಳಿವೆಯಾ ಎಂದು ಸ್ಕ್ಯಾನ್ ಮಾಡಿ ತಿಳಿದುಕೊಳ್ಳುತ್ತೆ. ಎಲ್ಲವೂ ಸರಿ ಇದ್ದರಷ್ಟೇ ಕಾನ್ವೆ ಹೋಗಲು ಅನುವು ಮಾಡಿಕೊಡುತ್ತೆ. ಆದರೆ ಎರಡು ಸಾವಿರ ಕೆಜಿ ಸ್ಫೋಟಕಗಳನ್ನು ತಂದು ಸ್ಟಾಕ್ ಮಾಡಿ ಇಟ್ಟುಕೊಂಡಿದ್ರು ರೋಡ್ ಕ್ಲಿಯರೆನ್ಸ್ ಏಕೆ ಕೊಟ್ಟರು ಅನ್ನೋದೇ ದೊಡ್ಡ ಪ್ರಶ್ನೆ. ಇಲ್ಲಿ ಸೆಕ್ಯೂರಿಟಿ ಇಶ್ಯೂ ಅಂತೂ ಖಂಡಿತ ಕಾಣಸಿಗುತ್ತೆ. ಅದೇನೇ ಇರಲಿ, ಕೇವಲ ಜಿಹಾದಿಗೋಸ್ಕರ ತಮ್ಮ ಜೀವ ಕಳೆದುಕೊಳ್ಳುವುದರ ಜೊತೆಗೆ ಅಮಾಯಕರ ಹಾಗೂ ಸೈನಿಕರ ಸಾವನ್ನ ಬಯಸುವ ಉಗ್ರ ಮನಸ್ಥಿತಿಗೆ ಏನು ಹೇಳಬೇಕೋ ತಿಳಿಯುತ್ತಿಲ್ಲ.
ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿಯುಳ್ಳ ವಿಡಿಯೋಗಳನ್ನು ನಿಮ್ಮ ಮುಂದಿಡುತ್ತೇವೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಹಾಗೂ ಕಾಮೆಂಟ್ ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.